ಹೆಂಗೆ ಮಾಡ್ಕೊಂಬಿಟ್ಟವಳು ನೋಡಿ ಇವಳು ಕತೆನ. ಇನ್ನೇನಾದರೂ ದೊಡ್ಡವಳಾದ್ಮೇಲೆ ಇನ್ಯಾವ ರೇಂಜಿಗೆ ಮಾಡ್ಕೊಳ್ಳಲ್ಲ ಕಾಲ್ಗೆಜ್ಜೆನೆಲ್ಲ. ಮಿಯ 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 ಆರೆಂಜ್ ಜ್ಯೂಸು, ಮಿಯ ಮಿಯ ಆರೆಂಜ್ ಜ್ಯೂಸು. I ನೋಡು ನೋಡು ನೋಡು, ಬಾಯಿ ಬಿಡಲ್ಲ. ಹಿಂಗೆ 1 2 3 4 5 ರುಪೀಸ್ ಕೊಡೋದು. 5 ರುಪೀಸಾ? ಓಹ್, 5 ರುಪೀಸ್ ಅಂತ ನೋಡು. 5 ರುಪೀಸ್. ಬಜ್ಜಿ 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 ಎಂತಿದು ಇದು? ಊದ್ಕೊಂಡವು ಚೆನ್ನಾಗಿ ಹೋಗೋಣ. ನಮ್ಮನೆ ಹತ್ರ ಒಳಗೆ ಹಂಗೆ ಪಚ್ಚಿಟ ಇರ್ತಾವಲ್ವ ನೀವು? ಅಯ್ ಇಲ್ಲೇ ತಿನ್ನು ನೀನು.
ಬಾಲೆ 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 ತಲೆ
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ ಸಮ್ಮರ್ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಮಳೆದೇ ಒಂದು ಇದಾಗ್ಬಿಟ್ಟಿದೆ. ಮಳೆ ಇತ್ತಲ್ವ, ಅವರು ಎಲ್ಲ ಮೊನ್ನೆ ಹೋಗಿದ್ರು. 2 ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಏನು ಮಾಡ್ತಾಯಿಲ್ಲ ಇವತ್ತು. ಅವನಿಗೂ ಕೂಡ ಹಾಲಿಡೇ ಇತ್ತು, ಏನೋ ಹಾಲಿಡೇ ಇತ್ತು, ಏನಂತ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸ್ವಲ್ಪ ಅವಳಿಗೆ ಏನೇನೋ ತರಬೇಕು ಸಿಲ್ವರು. ಸೊ ಏನೇನು ತರ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರಾ ವೀಡಿಯೋಸ್ನೇ ಇದು ಮಾಡ್ತೀನಿ, ಅಲ್ಲಿ ಏನೇನು ಆಗುತ್ತೆ ಅನ್ನೋದನ್ನೆಲ್ಲ. ಅಮ್ಮೋ ಪ್ಲೀಸ್ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡಲ್ಲ ನೋಡಿ. ಆಮೇಲೆ ದಿನ ಹೇಗೋಯ್ತು, ಅಲ್ಲಿ ಏನೇನಾಯಿತು ಅನ್ನೋದನ್ನೆಲ್ಲ ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ವೀಡಿಯೋನ ನೋಡಿ. Thank you so much ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಬೆಳಗ್ಗೆನೇ ಇದು ತೊಗೊಂಬಂದಿದ್ವಿ ಮಸ್ಕ್ ಮೆಲನ್. ಸಮ್ಮರ್ ಅಲ್ವಾ ಇವಾಗ, ಮಸ್ಕ್ ಮೆಲನ್ ತೊಗೊಂಬಂದಿದ್ವಿ. ಆ ಜ್ಯೂಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಸರಿ ಏನಾಗಿತ್ತು ಅಂದರೆ ತುಂಬ ಗಟ್ಟಿ ಥರ ಆಗಿಬಿಟ್ಟಿತ್ತು, ಬಾಡೋಗ್ಬಿಟ್ಟು ಹಣ್ಣಾಗುತ್ತಲ್ಲ ಆ ಥರ. ಎಷ್ಟು ಗ್ರೈಂಡ್ ಮಾಡಿದ್ರೂ ಕೂಡ ಗ್ರೈಂಡ್ ಆಗ್ತಾ ಇರಲಿಲ್ಲ. ಹಿಂದಿನ ದಿನ ಬೇರೆ ಮಾಡಿದ್ದೆ. ಸೊ ಅದಕ್ಕೆ ಇವತ್ತು ಗ್ರೇಟ್ ಮಾಡ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಲ್ಲಿಂದ ಆದಮೇಲೆ ಹೊರಡ್ತೀವಿ.
ತಗೋ. ಬಾಯ್ಲಿ ಬಾಯ್ಲಿ ಬಾಯ್ಲಿ, ನಂಗೆ ಗೊತ್ತಿತ್ತು. ಬಾಯ್ಲಿ ಬಾಯ್ಲಿ, ಬೇಗ ಬಾ. ಬಂದ ಏನನ್ಕೋದೆ? ಬಾಯ್ಲಿ ಬಾಯ್ಲಿ, ಏನನ್ಕೋ? ನೀನ್ ಏನಾರು ಮಾಡ್ಕೊಟ್ಟಾಗರೆ ಅಂತ ಏನಾರು ಅನ್ಲಿಲ್ಲ ಅಂದ್ರೆ ನಿಂಗೆ ಸಮಾಧಾನನೇ ಇರಲ್ಲ. ಸೀದೆ ಸೀದೆ ಜಾಸ್ತಿನೇ ಇದೆ. ಸಿಹಿ ಹಾಕಿದ್ದೀನಿ, ನನ್ಗೆ ಸಿಹಿ ಅನಿಸ್ತಿದೆ.
ಸೊ ಜಸ್ಟ್ ಅವಳದು ಕ್ಯಾರಿ ಕಾರ್ಟ್ ಡಬ್ಬನ ಏನಕ್ಕೋ ತೊಗೊಂಬಂದಿದ್ವಿ ಬಾಕ್ಸ್ನ. ಸೊ ಅವಳು ಆಟ ಆಡ್ತಾ ಇದ್ಲು ಒಂದಿನ. ನಮ್ಮ ಮನೆಯವ್ರು ಹೇಳಿದ್ರು, ಸೊ ಹಾಗೆ ಬಿಡು ನೋಡೋಣ, ಅವಳು ಕ್ರೌಲಿಂಗ್ ಮಾಡೋದಕ್ಕೆ ಮುಂದೆ ಹೋಗೋದಕ್ಕೆ ಹೆಲ್ಪ್ ಆಗ್ಬೋದು ಅಂತೇಳಿ. ಸೊ ನಾನು ಆ ಬಾಕ್ಸ್ನ ಅಲ್ಲೇ ಇಟ್ಟಿದ್ದೀನಿ. 7 ಮಂತ್ಗೇನೋ ಬಿದ್ದಿತ್ತು ಅಂತ ಅನಿಸುತ್ತೆ ಅವಾಗ ಚಿನ್ನು. ಸೊ ಏನು ಗೊತ್ತಾ, ಅಟ್ರಾಕ್ಟ್ ಆಗೋ ಥರ, ಅಟ್ರಾಕ್ಷನ್ ಆಗೋ ಥರ ಏನಾದರೂ ಐಟಮ್ಸ್ನ ಇಟ್ಟು ಅವ್ರನ್ನ ತೊಗೊಳಕ್ಕಾಗಲಿ ಹೋಗೋದಕ್ಕಾಗಲಿ ಮುಂದೆ ಹೋಗೋದಕ್ಕೆ ನಾವೇ ಅವ್ರಿಗೆ ಹೆಲ್ಪ್ ಮಾಡಬೇಕಾಗತ್ತೆ.
ಮಕ್ಕಳಿಗೆ
ಸೊ that ನಾ ಹೆಲ್ಪ್ ಆಗಿಬಿಟ್ಟು ಅವರು ಹೋಗೋದಕ್ಕೆ ಮೂವ್ ಆಗೋದಕ್ಕೆಲ್ಲ ಈಸಿ ಆಗುತ್ತೆ. ಅದು ಒಂಥರ ಏನೋ ಒಂದು ನಾವು ಹೇಳ್ಕೊಡೋ ಅಂಥ ಒಂದು ಸ್ಟೆಪ್ ಆಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ನಾನು ವಾಯ್ಸ್ ಓವರ್ ಮಾಡಬೇಕಾದ್ರೆ ಹೆಂಗೆಲ್ಲ ಮಾಡ್ತಾಳೆ, ಸುಮ್ಮನೆ ಇರ್ತಾಳೆ ನಾರ್ಮಲ್ ಟೈಮಲ್ಲಿ ಗೊತ್ತಾ.
ಅಮ್ಮ ಏನೇ ಕಳದ್ ಸುಮ್ಮನೆ ಅಬ್ಬೋ ಏನೇ ಕಳೋದು ಸುಮ್ಮನೆ ಎದ್ದು? ಏನೇ ಕಳೋದು? ಓಹೋ, ನಾಟಕ ಮಾಡ್ಕೊಂಡು ಅಳಕ್ಕಿದ್ಯಲ್ಲ ನಿನ್ನ. ಅಳಬಾರ್ದು ಬೇಬಿ, ಅಳಬಾರ್ದು ಚಿನ್ನಿ ಕಂದಮ್ಮ, ಅಳಬಾರ್ದು. ಇಲ್ಲಿ ನೋಡು, ಕಾರು ಕಾರು ಝುಯ್ ಹಿಂಗೆ ಹೋಗುತ್ತೆ. ಹೆಂಗೆ ಹೋಗುತ್ತೆ ಗೊತ್ತಾ? ಝುಯ್ಯ ಝುಯ್ಯ ಅಂತ ಹೋಗುತ್ತೆ. ಅಳಬಾರ್ದು. ಎದ್ದ ತಕ್ಷಣ ಆತು ನೋಡು, ಎಸಿದ್ ನೋಡು, ಎಷ್ಟು ಕೋಪ ನೋಡು. ಅಳ್ಬೋದು ಕಂದಮ್ಮ, ಪ್ಲೀಸ್ ಪ್ಲೀಸ್ ಅಳ್ಬಾರ್ದು. ನೀನು ಮುದ್ದಿಸಿದಷ್ಟು ಜಾಸ್ತಿ ಅಳ್ತೀಯ. ಬಾ ರೇವಂತ್, ರೇವಂತ್, ಊಟ ಬೇಕಾ ರೇವಂತ್? ಊಟ ಬೇಕಾ? ಊಟ ಮಾಡೋ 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 ಅಂತ ಎಷ್ಟು ಕರಿಬೇಕು. ಇವತ್ತು ಅಡುಗೆನೇ ಮಾಡಿಲ್ಲ, ಹೊಟ್ಟೆ ಹಸಿತೈತಂತೆ. ಹ್ಞೂ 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 ಕಂದ, ಹ್ಞೂ ಬಂಗಾರಿ, ಅಣ್ಣ ಊಟ ಮಾಡ ಅಂದ್ರೆ ಊಟ ಮಾಡ್ತಿರ್ಲಿಲ್ವಲ್ಲ, ಇವತ್ತು ಅಡುಗೆನೇ ಮಾಡಿಲ್ಲ ನೋಡು. ಹಲೋ, ಹಾಯ್ ಹಾಯ್ ಹೇಳು ಚಿನ್ನಿ. ಹಿಂಗೆ ಹಿಂಗೆ ಹೇಳ್ಬೇಕು, ಹಾಯ್ ಹಾಯ್ ಹಾಯ್. ಕಿರ್ಚಬಾರ್ದು. ಇವತ್ತು ಬೆಳಗ್ಗೆಯಿಂದ ಬರೀ ಕಿರ್ಚೋದೇ ಆಗೋಗಿದೆ. ಯಾಕೋಗೋಣ. ಹಾಂ, ಕೋಪ ಯಾಕೆ? ಕೋಪ ಏನಕ್ಕೆ? ಯಾರ ಮೇಲೆ ಕೋಪ? ಕೋಪ ಯಾರ ಮೇಲೆ? ಹಾಂ ಹಾಂ, ಡ್ಯಾನ್ಸ್ ಮಾಡ್ತಿದ್ದೀರಾ? ಏನಕ್ಕೆ ಡ್ಯಾನ್ಸು? ಏನಕ್ಕೆ ಡ್ಯಾನ್ಸು? ಹಾಂ, ಕಿರ್ಚಬಾರ್ದು. ಇವತ್ತು ಬೆಳಗ್ಗೆಯಿಂದ ಬರೀ ಕಿರ್ಚೋದೇ ಕೇಳಿಸ್ತಿದೆ ಕಿವಿಗೆ. ನೋಡಿ, ಬುಕ್ ಆಯ್ತು, ಹೋಗೋಣ.
ಸೊ ಲೇಟಾಗೆಲ್ಲ ಎದ್ಬಿಟ್ಟಿದ್ವಿ. ನಾನೇನು ತಿಂಡಿ ಮಾಡಿರಲಿಲ್ಲ, ಜ್ಯೂಸ್ನೇ 11 ಗಂಟೆಗೆ ಮಾಡಿದ್ವಿ. ಊಟಕ್ಕೆ ಅಲ್ಲಿ ಹೋಗ್ತೀವಲ್ಲ ಅಂತೇಳಿ ಅಡುಗೆನೂ ಮಾಡಿಲ್ಲ. ಅವ್ನಿಗೆ ಹೊಟ್ಟೆ ಹಸ್ಬಿಟ್ಟಿದೆ ಇವಾಗ. ಇವತ್ತು ಊಟ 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 ಅಂತಿದ್ದಾನೆ. ಅದಕ್ಕೆ ಮಾಡಿಟ್ಟಾಗ ಯಾರೂ ತಿನ್ನಲ್ಲ, ಮಾಡಿಡ್ತಾ ಇದ್ದಾಗ ಎಲ್ಲ ಇದೇ ಥರ ಕೇಳೋದು ಬೇಕು ಬೇಕು ಅಂದಾಗ ಅಂತ ಮಾಡಿದಾಗ ಯಾರೂ ತಿನ್ನೋಕ್ಕಿರಲ್ಲ. ಸೊ ಅದಾದಮೇಲೆ ಗಾಡಿ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಆಟೋನೇ ಬುಕ್ ಮಾಡ್ತೀವಿ, because ಹತ್ರನೇ ಇರೋದ್ರಿಂದ ಬೇಗನೆ ಹೋಗ್ತೀವಿ. ಮತ್ತು ಕಾರ್ ಅಂದರೆ ತುಂಬ ಟ್ರಾಫಿಕ್ ಇರುತ್ತೆ. ಒಂದೊಂದು ಸರಿ ಯಾವುದು ನಮ್ಗೆ ಕಂಫರ್ಟಬಲ್, ಕನ್ವೀನಿಯೆಂಟ್, ಲಗೇಜ್ ಎಲ್ಲ ಜಾಸ್ತಿ ಇದ್ದರೆ ಕಾರೇ ಮಾಡ್ತೀವಿ, ಇಲ್ಲಾಂದರೆ ಹೋಗ್ತೀವಿ. ಸರ್ಪ್ರೈಸಾಗಿ ಹೋಗ್ತಿದ್ದೀವಿ, ಹೇಳೇ ಇಲ್ಲ ಅವ್ರಿಗೆ ನಾವು.
ಹಾಯ್ ಬಂಗಾರಿ, ಹಲೋ.
ಇವತ್ತು
ನಿಧಾನ ನಿಧಾನ, ನಾನು ಎತ್ಕೊಳ್ಳಲ್ಲ, ನೀನೇ ಎತ್ಕೋ.
ಸಿಟ್ಟು ಸಿಟ್ಟು.
ಏನ್ ಕಮ್ಮಿ ಇಲ್ಲ.
ಕಾಲು ಉಜ್ಜೋದ್ರಲ್ಲೇ ಗೊತ್ತಾಕಲ್ವಾ? ಜೈ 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 ಅಂತ ಉತ್ತಾಳೆ.
ಅಲ್ಲ, ನೀನು ಬರುವಾಗೆ ಅಳ್ತೆ ಯಾಕೆ ಬರ್ತೀಯ ಹೇಳು ನಂಗೆ. ಹೇಳು. ಎಲ್ಲ ಕಣಿಗಿರ್ತಾಳೆ ನಿಮ್ಮಮ್ಮ.
ಏ ನಿದ್ದೆ.
ಚಿನ್ನಿಲಿ.
ಹಲೋ ಹಲೋ,
ಬಾ ಬಂಗಾರಿ.
ಇವ್ರ ಬಿಲ್ಡಿಂಗಲ್ಲಿ ಚಂದಪ್ಪ ಕೆಲಸ ಕರೆಸ್ತಾರೆ ಒಬ್ರನ್ನ ಫ್ಯಾನ್ನ ರಿಪೇರಿ ಮಾಡೋಕ್ಕೆ ಅಂತೇಳಿ. ಆ ಯಪ್ಪ ಬಂದು ಫ್ಯಾನ್ ರಿಪೇರಿ ಮಾಡೋದಲ್ದಲೆ ಫ್ಯಾನು ಒರ್ಸ್ಕೊಟ್ಟು ಹೋಗ್ತಾರೆ. ಒರ್ಸೋದಂದರೆ ಹಂಗಿಂಗೆ ಒರ್ಸಲ್ಲ, ಒಂದು ಸರಿ ಸೋಪ್ ಹಾಕಿ ಆಮೇಲೆ ಒಂದು ಸರಿ ಬಟ್ಟೆಲಿ ಒರೆಸಿ ಮತ್ತೆ ಇನ್ನೊಂದು ಸರಿ ಒರೆಸ್ತಾರೆ. ಯಾರು ಈ ಥರ ಕೆಲಸ ಮಾಡ್ತಾರೆ ಹೇಳಿ ಹೇಳ್ಬೇಕಂದ್ರೆ ಖುಷಿ ಆಯಿತು ಪಾಪ ಅವ್ರನ್ನ ನೋಡಿ ನನಗೆ ಹಿಂಗೂ ಮಾಡ್ತಾರೆ ಕೆಲಸನ ಅನ್ನೋ ಥರ ಒಂದು ಫೀಲ್ ಆಯಿತು. ಯಾರಾದರೂ ಅಯ್ಯೋ ರಿಪೇರಿ ಮಾಡಿಕೊಟ್ಟೆಲ್ಲ ಅಲ್ಲೇ ಬಿತ್ತು ಅಲ್ಲೇ ಒದ್ದಾಡಿ ಆ ಥರ ಆಗಿರುತ್ತೆ ನೋಡಿ. ಇವ್ರು ಎಷ್ಟು ಚೆನ್ನಾಗಿ ಒಬ್ಬೊಬ್ಬರು ಕೆಲಸದವ್ರು ಇರ್ತಾರೆ ಈ ಥರ. ಖುಷಿ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು?
ಮಿಯ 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 ಆರೆಂಜ್ ಜ್ಯೂಸು, ಮಿಯ ಮಿಯ ಆರೆಂಜ್ ಜ್ಯೂಸು. I ನೋಡು ನೋಡು ನೋಡು, ಬಾಯಿ ಬಿಡಲ್ಲ, ಎಲ್ಲ ಚೆಲ್ಲೋಗುತ್ತಮ್ಮಿಲ್ಲಲ್ಲ, ಎಲ್ಲ ಚೆಲ್ಲೋ. ಅಮ್ಮ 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 ಕುಶ ಕೊಳ ಕೊಳ ಕೊಳ. ಹ್ಞೂ ಕೊಳ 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 ಕುಸ ಕುಸ ಕೊಳ ಕುಸ ಕೊಳ ಕುಶ ಕೊಳ ಕುಶ ಕೊಳ ಕುಶ ಕೊಳ ಕುಶ ಕೊಳ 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 ಕುಶ. ಹೆಂಗೆ ಹಿಡ್ಕತ್ತಾಳೆ ನೋಡು ಗಟ್ಟಿಗೆ. ಕೊಡು ಕೊಡು ಒರೆಸ್ತೀನಿ. ಹೆಂಗೆ ಆಡೋಯ್ತಾಳೆ ಗೊತ್ತಾ? ನಿನ್ನೆ ಹಂಗೆ ಬಿದ್ದು ಇಲ್ಲಿ ಇಲ್ಲಿಗೆ ಹೊಡ್ಕೊಂಡಿದ್ಲು.
ಇಲ್ಲಿದ್ದಿದ್ದವಳು ಇಲ್ಲಿ ಬಂದಿದ್ಲು.
ಇಲ್ಲಿ ಇಲ್ಲಿ ಬಿದ್ದು ಹಂಗೇನೆ.
ನಾನೇನು ಮಾಡಿಲ್ಲ ನಿಂಗೆ.
ಚೀನಿ ಐತಲ್ಲನೇ, ಚೀನಿ ಇಲ್ವೇನೆ? ಅದನ್ನೇ ಕಿತ್ಕೊತಾಳೆ ಹೋಗತ್ಲೆ.
ಸಮ್ಮರ್ ಇರೋದ್ರಿಂದ ಸ್ವಲ್ಪ ಅವಳಿಗೆ ಲಿಕ್ವಿಡ್ನ ಜಾಸ್ತಿ ಕೊಡ್ತಿರ್ಬೇಕು ಡಾಕ್ಟರ್ ಇರೋದ್ರಿಂದ ಕೊಡ್ತಾ ಇದ್ದೀನಿ. ಸೊ ಇವ್ರ ಮನೆಗೆ ಬಂದರೆ ನನಗೆ ಮೂವಿ ನೋಡೋದೇ ಕೆಲಸ ಆಗ್ಬಿಡುತ್ತೆ. ಯಾವುದಾದ್ರೂ ಕನ್ನಡ ಮೂವೀಸ್ ರಿಲೀಸ್ ಆಗಿದ್ದರೆ, ಯುವ ಮೂವಿ ರಿಲೀಸ್ ಆಗಿ ಅಮೆಝಾನಿಗೆ ಬಂದುಬಿಡುತ್ತೆ ಆಲ್ರೆಡಿ. ಸೊ ಅದನ್ನು ನೋಡ್ತಾ ಇದ್ದೀನಿ ಮೂವಿನ. ಅದು ಏನು ಗೊತ್ತಾ, ಅಟ್ ಎ ಸ್ಟ್ರೆಚಲ್ಲಿ ನಾನು ನೋಡಲ್ಲ ಒಂದೇ ಸರಿಗೆ. ಅರ್ಧ ಅರ್ಧ ಮಕ್ಕಳು ಹೇಳ್ತಿರ್ತಾರೆ ಒಂದು ಸರಿ ಕುತ್ಕೊಂಡು ನೋಡಿ ಅಂತ, ಆಗಲ್ಲ. ಅವಳು ಹೇಳ್ತಿರ್ತಾಳೆ, ಮಾಡ್ತಿರ್ತಾಳೆ. ಆಮೇಲೆ ಇವನು ಸಂಧ್ಯಾ ವಂದನೆ ಎಲ್ಲ ಇವಾಗ ಪೂಜೆ ಆಗಿರೋದ್ರಿಂದ ಸಂಧ್ಯಾ ವಂದನೆ ಎಲ್ಲ ಮಾಡಬೇಕಲ್ವ ಬೆಳಗ್ಗೆ ಸಂಜೆ. ಸಂಜೆನೂ ಕೂಡ ಮಾಡ್ತಿದ್ದಾನೆ. ಅದು TV ನೋಡ್ಕೊಂಡು ನೋಡ್ಕೊಂಡು ಮಾಡಿದೆ. ಹೇಗಿದೆ ನೋಡಿ ಇವನು. Because ಅದು ಒಂದು ಟ್ರೈನಿಂಗ್ ಥರ, ಬೆಳಗ್ಗೆ ಸಂಜೆ ಕಂಪಲ್ಸರಿಯಾಗಿ ಇದಾದಾಗ ಏನದು ಒಂದು ಫಂಕ್ಷನ್ ಆಗಿದ್ದು ಬ್ರಹ್ಮೋಪದೇಶ ಆಗಿತ್ತಲ್ವ ಅದ್ರದ್ದು. ಅದಾದಮೇಲೆ ಸ್ವಲ್ಪ ಅವಳಿಗೆ ಸಿಲ್ವರ್ ತೊಗೊಂಬರೋಣ ಅಂತ ಹೋಗ್ತಿದ್ದೀವಿ. ಸೊ ನಾನು ಯಾವಾಗಲೂ ತೊಗೊಂಬರೋಕ್ಕೆ ಹೋಗೋದೇ ಒಂದು, ಅಲ್ಲಿ ನಾನು ತೊಗೊಂಬರೋದೇ ಇನ್ನೊಂದು. ಯಾಕೆ ಅಂದರೆ ನಾನು ಯಾವಾಗಲೂ ಒಂದು ತರಕ್ಕೆ ಹೋಗ್ತೀನಿ, ಇನ್ನೊಂದು ಏನಾದರೂ ಎತ್ಕೊಂಬರ್ತಿರ್ತೀನಿ. ಏನೇನು ತೊಗೊಂಡ್ವಿ ಅನ್ನೋದನ್ನು ಶೇರ್ ಮಾಡ್ತೀನಿ ನೋಡಿರೋ ಆ ವೀಡಿಯೋಸೇ ಇದೆ ಅಲ್ಲಿ.
ಬೆಳಗಿನ ಹಿಂಗೆ ಕಿರಿಸ್ತಿರೋದು.
1 ಲಕ್ಷ ಆಗುತ್ತೆ 1 ಕೆಜಿ ಮೇಲೆ.
ಸೊ ತುಂಬ ಜನ ಇದ್ದರು. ಸೊ ಒಬ್ಬೊಬ್ಬರೇ ಇದ್ದಾಗ ಕ್ಲೀನಾಗಿ ಅಟೆಂಡ್ ಮಾಡ್ತಾರೆ. ತುಂಬ ಜನ ಇದ್ದಾಗ ಸ್ವಲ್ಪ ಎಲ್ಲ ರಶ್ ಆಗುತ್ತಲ್ವ ಎಲ್ಲ ಶಾಪ್ಗಳಲ್ಲೂ ಅಷ್ಟೇ. ಸೊ ಅವ್ರದ್ದೆಲ್ಲ ಕಂಪ್ಲೀಟ್ ಆಗಲಿ, ಆಮೇಲೆ ನೋಡೋಣ ಅಂದ್ಕೊಂಡ್ವಿ. ಈವ್ನಿಂಗ್ ಟೈಮ್ ಹೋದರೆ ಇದೇ ಪ್ರಾಬ್ಲಮ್, ಏಕೆಂದರೆ ಈವ್ನಿಂಗ್ ತಾನೇ ತುಂಬ ಜನ ಎಲ್ಲ ಬರೋದು. ಆಫ್ಟರ್ನೂನ್ ಟೈಮ್ ಎಲ್ಲ ಹೋದರೆ ಸ್ವಲ್ಪ ಕ್ಲೀನಾಗಿ ಇದು ಮಾಡ್ತಾರೆ. ನಿಂಗೆ ಬೇಕಾ ಕಂದ? ನಿಂಗೆ ಬೇಕಾ ಇದು?
ಬೇಕಂತೆ.
ಹಾಂ?
ಅದು ಬೇಕಂತೆ.
ಇದು ಬೇಕಾ?
ಅದು ದೊಡ್ಡದಾಯ್ತಲ್ಲ?
ಇದು ಸಿಂಗಲ್ ಅಲ್ಲ, ದೊಡ್ಡದು. ಅವಳ ಕಾಲಿಗೆ ದೊಡ್ಡದಾಗುತ್ತೆ, ಇದು ಕರೆಕ್ಟ್ ಆಗುತ್ತೆ ಈ ಸೈಜಲ್ಲಿ.
ದೊಡ್ಡ ಸೈಜ್. ಹ್ಞೂ.
ಬುಬ್ಬಿ, ಯಾವ್ದು ಬೇಕು ಬೇಗ? ಎಲ್ಲ ಬೇಕು. ಹಾಂ.
ಇದನ್ನೇ ನೋಡಿದೆ ಅಂತ.
ಇದಾ?
ಹ್ಞೂ, ಎರಡರಲ್ಲೊಂದು.
ಹ್ಞೂ.
ಇದು ಸ್ವಲ್ಪ ಇದು ಜಾಸ್ತಿ ಇದೆ.
ಹ್ಞೂ.
ಇದು ಸಿಂಪಲ್ ಆಗೆಲ್ಲ ಒಂದೊಂದಿದೆ.
ಅದು ಚಿಕ್ಕದಾಗುತ್ತೆ ಅನಿಸುತ್ತೆ ಮೇ ಬಿ.
ಇದು ಯಾವ್ದಿದ?
ಹಾಂ, ಆಗುತ್ತಾ?
ಹೌದಾ? ಆಗ್ತದೆ ಅಲ್ಲ.
ಅಯ್ಯೋ, ಶೆಕೆ ಏನು ಇಷ್ಟೊಂದು ಆಗ್ತಿದೆ? AC ಆನಾಗೇ ಇದೆ ಅಲ್ವಾ?
ಈ ಕಡೆ ಸ್ವಲ್ಪ AC ಇವಾಗ ಓಪನ್ ಮಾಡೋದು.
ಹಾಂ, ಅದು ನಾನಿವಾಗ ಬಿಸಿ ಬಿಸಿ ಬೇರೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ.
ಅಲ್ಲ, ನನಗೂ ಆಗ್ತಿದೆ. ಹಿಂಗೆ 1 2 3 4 5 ರುಪೀಸ್ ಕೊಡೋದು. 5 ರುಪೀಸಾ? ಓಹ್, 5 ರುಪೀಸ್ ಅಂತ ನೋಡು. 5 ರುಪೀಸ್ ಕೊಡು ಚಿನ್ನಿ.
ಬಾಯಿ ತಗೊಂಡು
ಏನೇನು ಬೇಕು ತಗೋ.
ಏನೇನು ತಗೋತೀಯ ಬಂಗಾರಿ?
ಅಪ್ಪಂಗೆ ಹೇಳೇ ಇಲ್ಲ ಇವತ್ತು.
ದುಡ್ಡು ಕೊಟ್ಟಾಗಲಿ, ದುಡ್ಡು ಕೊಟ್ಟಾಗಲಿ ಅಂತ. ಸ್ಪೆಕ್ಸ್ ಸ್ಪೆಕ್ಸ್ ಎಳಿಯೋಕ್ಕೆ.
ಅದೇ ಅದೇ.
ಅಮ್ಮ ಸುಮ್ಮನೆ ನಿಂತ್ಕೋಬೇಕು, ಅಂಕಲ್ ಮೇಲೆ ಓಡಿಸ್ಬಿಡ್ತಾರೆ ನಮ್ಮನ್ನ. ಟೈಟನ್ಸ್ ಅಲ್ವಮ್ಮ?
ಇಲ್ಲ ಇಲ್ಲ, ಅಲ್ಲಿ ಒಳಗಡೆ ಕಂಬಿ ಆಗಿದ್ರೆ
ಓಕೆ,
ನೀವು ಆ ಕಡೆ.
ಇದು ತಗೋಪ್ಪ.
ಎಲ್ಲ ಬೇಕು. ಹಿಂಗಾದ್ರೆ ಸುಮ್ಮನೆ ಕುತ್ಕೊಂತಾಳೆ.
ಇಲ್ಲ ಅಂದ್ರೆ ಈ ಥರ ದಾರ ಕಟ್ಕೊಳ್ಳಿ, ಇದಕ್ಕೆ ಇದಕ್ಕೆ ಜೊತೆ ಕಟ್ಕೊಳ್ಳಿ.
ಅದಕ್ಕೆ ಬೆಟರ್. ಹಾಂ.
ಕಪ್ಪು ಇದೆಯಲ್ಲ,
ಇಲ್ಲ, ಇದ್ರ ದಾರ ಇದೆ ಮನೆ ಬಿಡೋ ಹತ್ರ.
ಹಾಂ, ಇಲ್ಲ ಇಲ್ಲ, ಅದಕ್ಕೆ ಕಟ್ಬಿಡ್ತೀನಿ.
ಅದಕ್ಕೆ ಕಾಲ್ಚನ್ ಇದು ಕಟ್ಬೇಡಿ.
ಇದನ್ನ ತೆಗ್ದಿ ಸಿಲ್ವರ್ ತಗೊಂಬಿಡಿ.
ಏ, ಅದೇ ಫುಲ್ ಸಿಲ್ವರ್ ಬೇಡ, ಅದು ಇನ್ನು ಸ್ವಲ್ಪ.
ಅಮ್ಮೂರೆಲ್ಲ ಇದಕ್ಕೆ ಈಗ ಮೇ ಈಗೂ ತಿರ್ಗಿರ ಅಂತೀವಿ. ಇಲ್ಲ ಪಾಪ ದೇಕ್ ನೋಡೋಣ.
ಅದು ದೊಡ್ಡದಾಗತ್ತ ಅಂತ,
ಇಟ್ಕೊಳಕ್ಕೆ ಹೋಗ್ತಾಳೆ.
ಮತ್ತೆ ಅದೇ ನಾನು ಫಸ್ಟ್ ಕೊಟ್ಟರೆ ಕರೆಕ್ಟಾಗಿ ಹಾಕಿ ನೋಡಿ.
ಬಟ್ ಇದು ಚಿಕ್ಕದಾಗತ್ತೆ.
ಹಾಕೊಂಡು ನೋಡೋಣ.
ಹಾಕಿ ನೋಡಮ್ಮ ನೀನು. ಖುಷಿ ಕಡೆ ಬಾ
ಇವಾಗ ಇನ್ನೂ ಒಂದು 6 ತಿಂಗಳು ಹಂಗೆ
ಅಮ್ಮ. ಇದು you like ದಿಸಾ?
ಹ್ಞೂ,
ಚೆನ್ನಾಗಿದೆಯಾ ಅದು?
ಅಲ್ಲಿ ಬರೋ ತನಕ.
ಅವಳಿಗೆ ಏನಾದರೂ ಬಾಯಿಗೆ ಹಾಕ್ಕೊಳ್ಳೋದೆ.
ಬಾಯಿಗೆ ಹಾಕೋಬೇಕಷ್ಟೆ.
ಅಮ್ಮ.
ಇರ್ಲಿಲ್ಲ ಇದೆ.
ಹ್ಞೂ, ಇದೆ ಇರಲಿ.
ಇದು ಬೇಡ.
ಬೇರೆ ಡಿಸೈನ್ ಸೇಮೇ ಡಿಸೈನ್ ಅಲ್ಲ?
ಇದಕ್ಕೆಲ್ಲ ಎಷ್ಟೇ ಬರೋದಮ್ಮ ನೋಡಿ.
ಓ, ಇದಿದ್ರೆ ಇದೆ, ಅದು ಚಿಕ್ಕ ಚಿಕ್ಕದಿದೆ.
ಚಿಕ್ಕದು ಬರುತ್ತೆ.
ಬಿಡು, ದೊಡ್ಡದೇ ಇರಲಿ, ಸ್ವಲ್ಪ ದೃಷ್ಟಿಗೂ ಇದಾಗತ್ತೆ.
ಅದು ಕರೆಕ್ಟಾಗಿತ್ತು ಸೈಜು.
ಹ್ಞೂ.
ದೃಷ್ಟಿ.
ಹೌದು, ಚಿಕ್ಕದು.
ಹಾಂ, ಅಷ್ಟು ಚಿಕ್ಕದು ಬೇಕಂತಲೇ ತೊಗೊಂಡೋದೆ, ಇವಾಗ ಸ್ವಲ್ಪ ದೊಡ್ಡದು ಬೇಕಂತ ಅನ್ನಿಸ್ತಿದೆ.
ಇಲ್ಲಿದೆ.
ನಾನು ಇದು
ಇದರಲ್ಲಿ ಯಾವ್ದು ದೊಡ್ಡದು? ಇದಾ? ಇದಾ?
ಮಮ್ಮಿ, ಡಿಸೈನ್.
ಇದಾ? ಅದು ಚಿಕ್ಕದು ಅನ್ನಿಸ್ತಿದೆ ನನಗೆ.
ಇದು ಇಲ್ಲ, ಇದು ತಗೊಳ್ಳಿ.
ಹಾಂ, ಇದು ಮೂರು ಒಂದೇ.
ಡಿಸೈನ್ ಬೇರೆ ಬೇರೆ.
ಇದು ದೊಡ್ಡದು ಅನ್ನಿಸ್ತಿದೆ. ಮೀನ್ಸ್ ಲೈಕ್ ಇದೆ ಕೊಡಿ.
ಇದು ತಗೊಂಡ್ಬಿಡಿ ನನ್ನ ಐಡಿಯಾ.
ಫೋನ್ ನೋಡ್ತಾ ಈಗ ಮೊನ್ನೆ.
ಇದೆರಡು ಕೊಟ್ಟಿದೆ, ಇದೆರಡು ಕೊಟ್ಟಿದೆ, ಇದೆರಡು ಕೊಟ್ಟಿದೆ.
ನಾಲ್ಕು ಇಲ್ಲಿ, ಐದು ನೋಡೋಣ.
ಏ, ಇದು ಚೆನ್ನಾಗಿದೆ. ಇದು ಸಿಂಗಲ್ ಸಿಂಗಲ್ ಹಾಕೋದಾ?
ಡಬಲ್ ಡಬಲ್ ಹಾಕ್ಬೇಕು.
ಡಬಲ್ ದೊಡ್ಡದಾಗಲ್ವಾ? ಇದೇ ಚೆನ್ನಾಗಿದೆ ಒಂಥರ.
ಡಿಸೈನ್ ಅದು ಬೇಗ ಇದು ಕೂತ್ಕೊಂಡ್ರೆ ಇದಾಗುತ್ತೆ.
ತಗೊಳ್ಳಿ.
ನಾನೇ ಬೇಡ ಅಂದೆ, ಅವ್ರು ಕೊಡೋಕ್ ಬಂದ್ರು.
ಚೆನ್ನಾಗಿದೆ ಅಮ್ಮ ಒಂಥರ.
ನಿಮ್ಮ ಚಾಯ್ಸ್ ಇದ್ರೆ ಹಾಕಿ.
ಅಲ್ವಾ? ಅದೇ ರಿಂಗ್ ಇದು ಹಾಕಿ ಹಾಕಿ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ಕೋಬೋದಲ್ಲ ಅಂತ.
ಸೈಜ್ ಸರಿ ಇದೆ ಅನ್ಸುತ್ತೆ, ಅದಕ್ಕಿಂತ ಚಿಕ್ಕದು.
ಇದೆಲ್ಲ ಅವನು ತುಂಬ ಸಣ್ಣ ಇದ್ದಾನೆ ಆ್ಯಕ್ಚುಲಿ.
ನಿಮ್ಮ ದಾರಿಯಿಂದ ಅಳತೆ ತೊಗೊಂಡು ಕೊಟ್ಟು ನಾವು ಮಾಡಿಸ್ಕೊಡ್ತೀವಿ ಅದೇ ಸೈಜ್.
ಹಾಂ.
ಇದನ್ನ ನೋಡಿ.
ಇದು ಚಿಕ್ಕದಿನ್ನ ಫುಲ್ ಚಿಕ್ಕದಾಗುತ್ತೆ. ಹಾಗೆ ಒಂದು ಸರಿ ಇದು ಮಾಡಿ. ನನ್ನ ಹತ್ರ ಈಗ ಇದೆ ಆ್ಯಕ್ಚುಲಿ ಇಷ್ಟು.
ನಿಮ್ಮ ಸೈಜ್ ಆಗಲ್ಲ.
ಇದು ಅಷ್ಟೇ ಇದೆಯಾ?
ಎಲ್ಲ ಇಷ್ಟೇ.
ಓಕೆ, ಇದು ತುಂಬ ದೊಡ್ಡದಾಗ. ಇದಕ್ಕೊಂದು ಕಿಡೀರಿ, ಒಂದು ಸೈಜ್ ಎಷ್ಟುದ್ದ ಬರುತ್ತೆ. ಓ, ಆ್ಯಕ್ಚುಲಿ ಇಷ್ಟು ಸಾಕಾಗುತ್ತೆ.
ಇದು ನೀವು ಅಳತೆ ಕೊಟ್ಟರೆ ನಾವು ಮಕ್ಕಳಿಗೆ ಅಂದರೆ, ಯಾಕಂದರೆ ಎಲ್ಲ.
ಬೇಬಿ ಅಳ್ತಿದೆ, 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 ಬೇಬಿ ಅಳ್ತಾ ಇದೆ. ಯಾರಿದು? ಯಾರು? ಯಾರಿದು? ಆರಿದು? ಆರಿದು?
ಏ, ಅವ್ರ ಅಮ್ಮಂಗೆ ಏನಾದ್ರು ಮಾಡಿಬಿಡ್ತಾರೆ ಅಂತ ಭಯ, ಅದಕ್ಕೆ ಜೊತೆಲಿ ಕುತ್ಕೊಂಡು ಅಳ್ತಿದ್ದಾಳೆ. ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡ್ತಾಳೆ. ಸೊ ಅವ್ರು ಆಗ್ತಿದ್ರೆ ಅಲ್ಲೇ ಪ್ರೆಸ್ ಮಾಡಿಸ್ಕೊಂಡು ಹೋಗೋಣ ಅಂತ ಮಾಡಿಸ್ತಿದ್ವಿ. Because ಮನೆಗೆ ಬಂದು ಅದು ದೊಡ್ಡದಾಗಲ್ಲ, ಏನಿಲ್ಲ, ಅದೆಲ್ಲ ಟೆನ್ಷನ್ ಬೇಡ ಅಂತೇಳಿ ಅಲ್ಲೇ ಮಾಡಿಸ್ತಿದ್ದೀವಿ.
ಏನು ಮಾಡಲ್ಲ ಅವರು, ಏನು ಮಾಡಲ್ಲ.
ಕರ್ಕೊಂಡು ಎಲ್ಲೂ ಬರ್ಬಾರ್ದು.
ಓ, ಆರು ಮನೆ ನಿದ್ದೆ ಬಂದಿದ್ಯಾ? ನಿದ್ದೆ ಬಂದಿದ್ಯಾ? ನಿದ್ದೆ. ಅವ್ರೇನು ಮಾಡಲ್ಲ ಬಿಡು.
ಏನು ಗೊತ್ತಾ, ಇವಳಿಗೆ ಮನೆ ಒಳಗೆ ಒಬ್ಳನ್ನೇ ಕೂಡ ಹಾಕ್ಕೊಂಡು ಕೂಡ ಹಾಕ್ಕೊಂಡು ಅಭ್ಯಾಸ ಆಗಿಬಿಡುತ್ತಾರಲ್ವ, ಜನ ನೋಡಿದಾಗ ಸ್ವಲ್ಪ ಭಯ ಅನಿಸುತ್ತೆ ಆ್ಯಂಡ್ ಸ್ವಲ್ಪ ಇರಿಟೇಟ್ ಮಾಡ್ತವೆ ಮಕ್ಕಳು, ಇರಿಟೇಟ್ ಆಗ್ತಾರೆ ಅವರು ಕೂಡ, ನಮಗೂ ಕೂಡ ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಸ್ಲೇಬೇಕು ಮಕ್ಕಳನ್ನ, ಹಾಗೆ ಇದು ಮಾಡೋಕ್ಕಾಗಲ್ಲ ಅಲ್ವಾ.
ಬಜ್ಜಿ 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 ಎಂತಿದು ಇದು? ಊದ್ಕೊಂಡು ಚೆನ್ನಾಗಿ ಹೋಗೋಣ. ನಮ್ಮನೆ ಹತ್ರ ಒಳಗೆ ಹಂಗೆ ಪಚ್ಚಿಟ ಇರ್ತಾವಲ್ವ ನೀವು? ಊದಿರ್ತಾವ. ಬರೀ ಇವನ್ನೇ ಹಾಕೋರಲ್ಲ ಮಗ, ಮಿಕ್ಸ್ ಯಾವುದು ಇಲ್ವೇನ್ಲ?
ಇತ್ತು.
ತಗೋ ತಗೋ ತಾಳ. ಅಪ್ಪಂಗೆ ಮೂರು ಇಟ್ಬಿಟ್ಟು ಬನ್ನಿ. ತಿನ್ನಲ್ಲ ಯಾಕೆ?
ತಣ್ಣಗಾದ್ಮೇಲೆ ತಿನ್ನಲ್ಲ.
ಓ, ಬಿಸಿ ಬಿಸಿದು ಹೋಗಿ ಕೊಟ್ಬಿಟ್ಟು ಬರೋದು ಈಗ.
ಸೈಕಲ್ ಸರಿ ಇಲ್ಲ.
ತಾಳಿ ಎಲ್ಲರೂ.
ಇದು ಕೊಡಲ್ಲ.
ನೀನೀಗ ಆನಿಯನ್ ತಿನ್ಬೋದಾ?
ಓ, ಅದೆಲ್ಲ ಏನು?
ಹಾಂ ಹಾಂ, ಅಮ್ಮಂಗೆ ಕೊಟ್ಬಿಡೋಕು ಖುಷಿ. ಎಲ್ಲ ಒಂದೊಂದು ಅಮ್ಮಂಗೆ.
ಚಂದ್ರ ಇಷ್ಟು ಕೊಟ್ಟ ನಿನ್ನೆ ಅಂತ 100 ರೂಪಾಯಿ ತರಿಸಿದ್ರೆ ಇದಾಗ್ತಿರ್ಲಿಲ್ವಾ?
ನಮ್ಮನೇಲಿ ಇಬ್ಬರಿಗೆ 50 ರೂಪಾಯಿ ಅಂತ ತರ್ತೀವಿ ಅಲ್ಲ ಅದೇ ಒಂದು.
ಮೂರು ಜನಕ್ಕೆ ಎಣ್ಣೆ ಇಲ್ಲ.
ಮೆಣಸಿನ್ಕಾಯಿ ನಾನು ತಿನ್ನಲ್ಲ, ಬಟ್ ಟ್ರೈ ಮಾಡ್ತೀನಿ.
ಖಾರ ಇಲ್ಲ.
ಸೇಮ್ ವರ್ಕ್, ಸೇಮ್ ಕೆಲಸ. ನಿನ್ನೆ ಒಂದು ಮೂವಿ ಮುಗಿಸಿದೆ, 2 ದಿನಕ್ಕೆ ಒಂದು ಮೂವಿ ಮುಗಿಸಿದೆ, ಯುವ ಅನ್ನೋದನ್ನು. ಇವತ್ತು ಆದಿಪುರುಷ 2 ಬಂದಿತ್ತು. ಆದಿಪುರುಷನೇ ಏನು? ಹಾಂ, ಮೇ ಬಿ ಆದಿಪುರುಷ ಅನಿಸುತ್ತೆ, ಶರಣ್ ಅವ್ರದ್ದು. ಸೊ ಅದನ್ನು ಕೂಡ ನೋಡ್ತಿದ್ದೀನಿ. ಸೊ ಒಂದು 2-3 ಮೂವಿ ಕವರ್ ಮಾಡಬೇಕು ಒಂದು 4-5 ದಿನದಲ್ಲಿ. ಸೊ ಇಲ್ಲಿ ಬಂದರೆ ಅವಳಿಗಂತೂ ಅವರು ಬಿಡಲ್ಲ, ನಾವು ಹೋಗಲ್ಲ, ನಾವು ಹೋಗ್ಬೇಕು ಆ್ಯಕ್ಚುಲಿ. ಅವರೇನು ಪಾಪು ಅಂತ ಇದು ಮಾಡ್ತಾರೆ. ಸೊ ಮೆಸ್ ಆಗೋದಕ್ಕಿಂತ ಮುಂಚೆ ಎಲ್ಲ ಸಂಬಂಧಗಳು ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲೊಂದು ಬಾಕ್ಸ್ ಇತ್ತು, ಅದರೊಳಗೆ ಕುತ್ಕೊಂಡು ಅವ್ನು ಆಟಾಡಿಸ್ತಿದ್ದಾನೆ. ಸೊ ಅಲ್ಲಿ ಮ್ಯೂಸಿಕ್ ಹಾಕೊಂಬಿಟ್ಟಿದ್ರು. ಸೊ ಅಂದರೆ TV ಸೌಂಡೆಲ್ಲ ಬರ್ತಿತ್ತು, ಅದಕ್ಕೆ ರಾ ವಿಡಿಯೋನ ಕೊಡೋಕ್ಕಾಗ್ತಿಲ್ಲ. ಸೊ ಅವಳಿಗೆ ಏನು ಅವನು ಒಂಥರ ಔತ್ಕೊಂಡು ಒಂಥರ ಕಳೆ ಗುಮ್ಮ ಅಂತೆಲ್ಲ ಆಡ್ತೀವಿ ನಾವು, ಆ ಥರ ಆಡ್ತಿದ್ದ, ಖುಷಿ ಪಡ್ತಿದ್ಲು ಅವಳು. ಎಲ್ಲೋದ ಅಂತ ಸರ್ಚ್ ಮಾಡ್ತಿದ್ಲು ಅವಳು ಆ್ಯಕ್ಚುಲಿ.
ರೇವತಿ, ಒಂಚೂರು ನ್ಯೂಸ್ ಹಾಕ. I news ಹಾಕು, ಅವನೆಲ್ಲ ಬರೀತಾವನೆ. ಬಾಲೆ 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 ಕಚಡ
ಹಾಯ್, ಇಲ್ಲೇ ತಿನ್ನು ನೀನು.
ಬಾಲೆ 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 ತಲೆ ಬಾಚ್ಕೊಂಡು ಹುಡುಗನ ಅನ್ಕೊಂಡಿದ್ದಾನೆ.
ಕಾಲ್ ಚೈನ್ ಮುಂಚೆನೇ ಇತ್ತು ನೋಡಿ. ಅಂದರೆ ಹುಟ್ಟಿ ಒಂದು ತಿಂಗಳಿಗೋ ಏನೋ, ಅಂದರೆ ಒಂದು 15 ಡೇಸ್ ಒಂದು ತಿಂಗಳು ಆ ಥರ ನಾವು ತೊಗೊಂಬಂದಿದ್ದು. ಈಗೆಲ್ಲ ಅವಳಿಗೆ 7th month running. ನಾನು ಈ ವಿಡಿಯೋ ಮಾಡಬೇಕಾದ್ರೆ 7th R 6 month ಏನೋ ರನ್ನಿಂಗು. ಆ ಟೈಮಲ್ಲಿ ಅವಳು ಈ ಥರ ಆಗೋಗ್ಬಿಟ್ಟಿತ್ತು. ಸೊ ಅದನ್ನು ಚೇಂಜ್ ಮಾಡಿಬಿಟ್ಟು ತೊಗೊಂಬರೋಣ ಅಂತ ತೊಗೊಂಬಂದ್ವಿ. ಅದ್ರ ಜೊತೆ ಅವ್ಳ ಬ್ಯಾಂಗಲ್ಸ್ ದೃಷ್ಟಿ ಬಳೆ ಅಂತಲೂ ಇದೆ, ಮಣಿ ಹಾಕ್ಬಿಟ್ಟು ಮಾಡ್ತಾರೆ. ಇದು ಆಲ್ಮಣಿ ಅಂತ ಕರೀತಾರೆ. ಅಂದರೆ ಇದು ಬೆಳ್ಳಿದಾಗಿರೋದ್ರಿಂದ ಸ್ವಲ್ಪ ದೃಷ್ಟಿ ಎಲ್ಲ ಕಮ್ಮಿ ಆಗುತ್ತೆ ಮಕ್ಕಳಿಗೆ ಅಂತೇಳಿ ಹಾಕ್ತಾರೆ. ಸೊ ಮಣಿ ಇರುತ್ತೆ, ಕಪ್ಪು ಮತ್ತು ಬಿಳಿ ಮಣಿ, ಅದನ್ನು ಕಟ್ಟಿದ್ರೆ ತುಂಬ ಒಳ್ಳೆಯದು. ಇವಾಗೆಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ ಜನ್ರೇಷನ್ನು. ಸೊ ಈ ಥರನೂ ಕೂಡ ಬರೋಕ್ಕೆ ಶುರುವಾಗಿದೆ. ಇದು ಕೂಡ ಅವಳು ಹುಟ್ಟಾಗ ತೊಗೊಂಬಂದಿದ್ದು. ಅದು ಅಲ್ಲದೆ ಕಪ್ಪಾಗೋಕ್ಕಾಗಿತ್ತು, ಚೇಂಜ್ ಮಾಡೋಣ ಅಂತ ಮಾಡ್ಕೊಂಬಂದ್ವಿ. ಕಾಲ್ಚೇನ್ ಹೀಗಿದೆ ನೋಡಿ.
ಟೈಟ್ ಒಂದು 2-3 ಇದು ಕಟ್ಟು.
ಕೆಳಗಡೆ ಸುರಿತಾ ಇದೆ.
ನಮ್ಮ ಕೊಡೆಯಲ್ಲಿ ಒಂದ್ಸತಿ ಚಿನಿ ಕೊಡಿಲಿ ಇನ್ನೊಂದೆಲ್ಲಿ. ಎರಡು ಗೆಜ್ಜೆದು ಎಲ್ಲಿದ್ರು, ಎರಡು ಗೆಜ್ಜೆ ಇರೋದು ಎಲ್ಲಿದ್ರು ಅಮ್ಮ ಗೊತ್ತಾಗ್ಬಿಡ್ಬೇಕು. ಹಾಂ, ಇಲ್ಲೇ ಇದ್ದೀನಿ ಅಂತ ಅಷ್ಟರೊಳಗೆ ಹೋಗೋಷ್ಟ್ರೊಳಗೆ ಏನೋ ಒಂದು ಇದು ಮಾಡಿರ್ತಾಳೆ. ಇದನ್ನ ಇಟ್ಟಿರ್ಬೇಕು. ಉಕ್ಕು ಉಕ್ಕು ಅಂಕಿ ಒಂದು 2-3 ಇದನ್ನೇ ಕಟ್ಟು. ಅವ್ರು ಬರಲಾ?
ಎಲ್ಲಿತ್ತದು?
ಇಟ್ಕೊಳ್ಳ.
ಎಲ್ಲಿತ್ತದು?
ತಂದಿದ್ದು ಅಂಗಡಿಯಿಂದ.
ಎಲ್ಲಿಂದ? ಯಾವ್ದು ಉಂಡೆ?
ದಾರ ಅವಾಗದೇ ಬಂದಿದ್ದು. ಕೊಡು ಕೊಡೋದು.
ಇನ್ನೊಂದು ಸುತ್ತಬೇಕಿತ್ತಾರೆ, ಬೇಡವಾ?
ಒಂದು ದೊಡ್ಡ ದೊಡ್ಡ ಬ್ಯಾಗ್ ಹಾಕಿ.
ಸಾಕಾ? ಗಟ್ಟಿ ಇದೆಯಾ? ಅಂದರೆ ಎಲ್ಲೂ ಓಡಾಡಲ್ಲ, ಎತ್ಕೊಂಡಾಗ ಬಿದ್ದರೆ ಅನ್ನೋ ಭಯ ಅಷ್ಟೇ.
ಮನೆಗೆ ನಿಮ್ಮಮ್ಮ ಕೊಡು.
ಲೂಸ್ ಆಗುತ್ತಾ? ಸೊ ಇವಳನ್ನ ಎತ್ತಿರೋದು ಮಾತ್ರ ನಾನು, ಮಿಕ್ಕಿದ್ದೆಲ್ಲ ಎಲ್ಲ ಇವಳೇ ನೋಡ್ಕೊಳ್ಳೋದು. ಹೇಳ್ಬೇಕಂದ್ರೆ ಮುಂಚೆ ಎಲ್ಲ ನಾನು ಅಂದರೆ ಡೆಲಿವರಿ ಆಗಿ 3 ಮಂತ್ 4 ಮಂತಿಗೆಲ್ಲ ಅವಳೇ ಎಲ್ಲ ಬಟ್ಟೆ ಆಗಲಿ ಎಲ್ಲನೂ ತೊಗೊಂಬರ್ತಾ ಇದ್ದಿದ್ದು. ಸೊ ಅವಳು ಒಂಥರ ಅಮ್ಮನೇ ಅಲ್ವಾ ಇವಾಗ, ಹಾಗೆ. ಸೊ ಮ್ಯಾಗಿ ರೆಡಿಯಾಗಿದೆ. ನಮ್ಮ ಮಾವ ಮಾಡೋ ಮ್ಯಾಗಿ ಒಂದು 2-3 ಥರ ಮಾಡ್ತಾರೆ. ಅದು ಹೆಂಗೆ ಮಾಡ್ತಾರಪ್ಪ, ಚೆನ್ನಾಗಿರುತ್ತೆ ಒಂಥರ. ಒಂದೊಂದು ಸರಿ ಗಟ್ಟಿ ಮಾಡಿಬಿಡ್ತಾರೆ. ಈ ಸತಿ ಒಂಥರ ಸ್ಪೆಗೆಟಿ ಥರ ಇದೆ ಮ್ಯಾಗಿ. ನಾರ್ಮಲಾಗಿ ಇದು ಬರುತ್ತಲ್ಲ ಆ ಥರ ಎಲ್ಲ ರಿಂಕಲ್ಸ್ ಥರ ಇದೆ. ಸೊ ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye. ಇರೋದೊಂದೇ ಜೀವನ, ಎಲ್ಲರನ್ನೂ ನಗಿಸ್ಕೊಂಡು ನಾವು ನಕ್ಕೊಂಡಿರೋಣ ಅಲ್ವಾ? ಏನಂತೀರಾ? ಕಾಮೆಂಟ್ ಮಾಡಿ ನಿಜ ಆಗಿದ್ದರೆ. So bye.